ಚಳಿಗಾಲದಾಗ ಈ ಒಂದು ರೆಸಿಪಿ ಆಲ್ಮೋಸ್ಟ್ ಎಲ್ಲರ ಮನ್ಯಾಗ ಮಾಡೇ ಮಾಡ್ತಾರ್ರಿ. ಮನ್ಯಾಗ ವಯಸ್ಸಾದವ್ರು ಇರ್ಲಿ, ಸಣ್ಣವ್ರು ಇರ್ಲಿ ಅಥವಾ ಬಾಣಂತಿಯರಿದ್ರ ಅವ್ರಿಗೂ ಅಂತೂ ಇದು ಬಹಳ ಹೆಲ್ದಿ ಆಗಿರ್ತೈತ್ರಿ. ಇದನ್ನ ಹೆಂಗ್ ಮಾಡೋದು ಅಂತ ತೋರಿಸ್ಕೊಡ್ತೇನೆ ಬರ್ರಿ. ತುಪ್ಪದಾಗ ಗೋಧಿನ ಹೊಂಬಣ್ಣ ಬರೋವರೆಗೂ, ಗೋಧಿ ಹೊಂಬಣ್ಣನ ಇರ್ತಾವ್ರಿ, ಇನ್ನೊಂದ್ ಸ್ವಲ್ಪ ಡಾರ್ಕ್ ಕಲರ್ ಬರ್ತಾವ್ ನೋಡ್ರಿ ಉಬ್ಬಿ, ಅಲ್ಲಿವರೆಗೂ ಇವನ್ನ ಫ್ರೈ ಮಾಡ್ರಿ. ಆಮ್ಯಾಗ ಇದ್ರಾಗನ ಕೊಬ್ಬರಿನೂ ಫ್ರೈ ಮಾಡ್ರಿ, ಬದಾಮ್ ಫ್ರೈ ಮಾಡ್ರಿ, ಗೋಡಂಬಿ ಫ್ರೈ ಮಾಡ್ರಿ. ಲಾಸ್ಟಿಗ ಕಮಲದ ಬೀಜ ಅಂದ್ರ ಮಖಾನೆ ಅಂತಾರ ನೋಡ್ರಿ, ಅವನ್ನ ಕ್ರಿಸ್ಪಿ ಆಗೋವರೆಗೂ ರೋಸ್ಟ್ ಮಾಡ್ರಿ. ಗೋಧಿ, ಕೊಬ್ಬರಿ ಮತ್ತು ಮಖಾನೆ ಸಣ್ಣಕ ಪುಡಿ ಮಾಡಿ ಇದ್ರಾಗ ಗೋಡಂಬಿ, ಬದಾಮ್ ಮತ್ತು ಏಲಕ್ಕಿ ಪುಡಿ ಹಾಕಿ ಮಿಕ್ಸ್ ಮಾಡ್ರಿ. ನೀರಾಗ ಬೆಲ್ಲ ಕರ್ಗಸಿ ಒಂದ್ ಕುದಿ ಕುದ್ಮ್ಯಾಗ ಸೋಸಿ ಇದ್ರಾಗ ಹಾಕಿ 5 ನಿಮಿಷ ಆದ್ಮ್ಯಾಗ ಉಂಡಿ ಕಟ್ರಿ. ಭಾರಿ ಮಸ್ತ್ ಆಗ್ತಾವ್ರಿ. ಇದನ್ನ ದಿನಕ್ಕೆ ಒಂದ್ ತಿಂದ್ರ ಹೈ ಬ್ಲಡ್ ಪ್ರೆಷರ್ ಇದ್ದವ್ರು ಅಥವಾ ಹಾರ್ಟ್ ಪೇಷಂಟ್ ಇರ್ತಾರ ನೋಡ್ರಿ, ಅವ್ರಗ ಭಾಳ ಚಲೋ ರೀ. ಇದ್ರಾಗ ಐರನ್, ಫಾಸ್ಫರಸ್, ಆಂಟಿ ಆಕ್ಸಿಡೆಂಟ್ಸ್ ಮತ್ತು ಕ್ಯಾಲ್ಸಿಯಂ ಇರ್ತೈತ್ರಿ.